ಇವರ ಹೆಸರು ಮೋನಿಕಾ. ಸುಮಾರು 23 ವರ್ಷಗಳು ಸುದೀರ್ಘವಾಗಿ HR ಆಗಿ ಕಾರ್ಪೊರೇಟ್ನಲ್ಲಿ ಕಾರ್ಯನಿರ್ವಹಿಸಿದ್ದಾರೆ. ಬೆಂಗಳೂರಿನಲ್ಲಿ ವಾಸ ಮಾಡ್ತಾ ಇದ್ದು, ಇಡೀ ರಾಜ್ಯದಾದ್ಯಂತ ಸುಮಾರು 20 ದೇಶಗಳಿಗೆ ಭೇಟಿ ಕೊಟ್ಟಿದ್ದಾರೆ. ಜೊತೆಗೆ ಇವರ ಮಗಳು ಯುಕೆಯಲ್ಲಿ MSc ವ್ಯಾಸಂಗ ಮಾಡ್ತಾ ಇದ್ದಾರೆ. ಸದ್ಯಕ್ಕೆ ಇವರು ಹಿಂದುಳಿದ ಮಕ್ಕಳು, ಅನಾಥರು ಮತ್ತು ವೃದ್ಧರಿಗೆ ಸಹಾಯ ಮಾಡಲು ಸಮರ್ಪಿತರಾಗಿದ್ದಾರೆ. ಬೆಂಗಳೂರಲ್ಲಿ ಎಲ್ಲ ವೃದ್ಧಾಪ್ಯಗಳನ್ನ ಭೇಟಿ ಮಾಡಿ ಬಡವರಿಗೆ ಏನ್ ಬೇಕು ಅಂತ ಪರಿಶೀಲಿಸಿ ಅವರಿಗೆ ಬೇಕಾದಂತಹ ಬಟ್ಟೆಗಳಾಗಿರ್ಬೋದು ಹಾಗೂ ದಿನೋಪಯೋಗಿ ವಸ್ತುಗಳನ್ನ ತಲುಪಿಸುತ್ತಿದ್ದಾರೆ. ರಸ್ತೆ ಮತ್ತು ಗುಡಿಸಲಿನಲ್ಲಿ ವಾಸ ಮಾಡುವ ವೃದ್ಧರಿಗೆ, ಮಕ್ಕಳಿಗೆ ಸಹಾಯ ಮಾಡಿ ಬೆಂಬಲಿಸಲು ಜನರಿಗೆ ಜಾಗೃತಿ ಮೂಡಿಸುವುದೇ ಇವರ ಗುರಿಯಾಗಿದೆ. ಈಕೆಯ ಈ ಸಾಧನೆ ಮತ್ತು ನಡೆ ಶ್ಲಾಘನೀಯ. ಇವರಿಗೆ ನಮ್ಮ news 81 Kannada ತಂಡದಿಂದ ಕೂಡ ಶುಭವಾಗಲಿ ಎಂದು ಆಶಿಸುತ್ತೇವೆ. ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.